ದೊಡ್ಡೋರು ಹೇಳಿದ್ದಾರೆ, ಮಾತು ಬಂಗಾರ ಮೌನ ಬೆಳ್ಳಿ ಅಂತ ಹೇಳಿದ್ದಾರೆ. ಆದರೆ ಕೆಲವೊಂದಷ್ಟು ಜನ ಎಲ್ಲಿ ಬೇಕಲ್ಲಿ ಹೆಂಗೆ ಬೇಕಂಗೆ ಯದ್ವಾ ತದ್ವಾ ಮಾತಾಡ್ತಾರೆ. ಅವ್ರು ಆ ರೀತಿ ಮಾತಾಡೋದ್ರಿಂದ ಅವ್ರಿಗೆ ಯಾರು ಮರ್ಯಾದೆನೂ ಕೊಡಲ್ಲ, ಅವ್ರ ಮಾತಿಗೆ ಬೆಲೆನೂ ಇರಲ್ಲ. ಸುಮ್ಮನೆ ಮಾತಾಡ್ತಾರೆ, ವೇಸ್ಟ್ ಅದು. ಆ ರೀತಿ ಮಾತಾಡಿದ್ರೆ ಏನೂ ಯೂಸ್ ಇಲ್ಲ. ಮಾತಾಡಬೇಕು, ಅಳತೆಗೆ ಮಾತಾಡಬೇಕು, ಎಷ್ಟು ಬೇಕು ಅಷ್ಟೇ ಮಾತಾಡಬೇಕು. ಈ ಎಕ್ಸಾಂಪಲ್, ಈಗ ನಾವು ಅಡುಗೆ ಮಾಡ್ತೀವಿ. ಅಡುಗೆ ಮಾಡಬೇಕಿದ್ರೆ ಉಪ್ಪನ್ನ ಯೂಸ್ ಮಾಡ್ತೀವಲ್ವ? ಕರೆಕ್ಟಾಗಿ ಉಪ್ಪನ್ನ ಯೂಸ್ ಮಾಡಿದ್ರೆ ಕರೆಕ್ಟಾಗಿ ಚೆನ್ನಾಗಿರುತ್ತೆ ಅಡುಗೆ. ಸ್ವಲ್ಪ ಉಪ್ಪು ಜಾಸ್ತಿ ಆಯಿತು ಅಂದರೆ ಇಡೀ ಅಡುಗೆನೇ, ಪೂರ್ತಿ ಅಡುಗೆನೇ ಹಾಳಾಗ್ಬಿಡುತ್ತೆ. ಅದೇ ರೀತಿ ನಾವು ಜಾಸ್ತಿ ಮಾತಾಡೋದ್ರಿಂದ ನಮ್ಮ ಆರೋಗ್ಯ ಹಾಳಾಗುತ್ತೆ, ನಮ್ಮ ಮನಸ್ಥಿತಿ ಹಾಳಾಗುತ್ತೆ, ಮನೇಲಿ ಜಗಳಗಳಾಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಮಾತಾಡೋಕೆ ಹೋಗಬೇಡಿ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಷ್ಟು ಬೇಕಷ್ಟು ಅಳತೆಲೇ ಮಾತಾಡಬೇಕು. ಏನಂತೀರ? ಈಗ ಅಡುಗೆಲಿ ಉಪ್ಪು ಜಾಸ್ತಿ ಆಯಿತು ಅಂದರೂ ಚೆನ್ನಾಗಿರಲ್ಲ, ಕಡಿಮೆ ಆಯಿತು ಅಂದರೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಹೇಗೆ ಅಳತೆಲಿ ಉಪ್ಪನ್ನ ಯೂಸ್ ಮಾಡ್ತೀವೋ ಅದೇ ರೀತಿ ಮಾತನ್ನು ಕೂಡ ಅಳತೆಲೇ ಯೂಸ್ ಮಾಡಬೇಕು. ಯಾಕಂದರೆ ಈಗ ನೋಡಿ, ದೊಡ್ಡವ್ರು ಹೇಳ್ಬಿಟ್ಟವ್ರಲ್ವ, ಮಾತು ಬಂಗಾರ ಮೌನ ಬೆಳ್ಳಿ ಅಂತ. ಈಗ ನೋಡಿ, ಬಂಗಾರ ಹೆಂಗೆ ರೇಟ್ ಜಾಸ್ತಿ ಆಗ್ತಾಯಿದೆ, ಅದೇ ರೀತಿ ನಮ್ಮ ಮಾತಿಗೂ ವ್ಯಾಲ್ಯೂ ಇದೆ. ವ್ಯಾಲ್ಯೂ ಸಿಗಬೇಕು, ನಮಗೂ ಮರ್ಯಾದೆ ಸಿಗಬೇಕು, ನಮ್ಮ ಮಾತಿಗೂ ವ್ಯಾಲ್ಯೂ ಸಿಗಬೇಕು ಅಂದರೆ ಜಾಸ್ತಿ ಮಾತಾಡೋಕ್ಕೆ ಹೋಗಬಾರ್ದು, ಸೈಲೆಂಟಾಗಿರಬೇಕು, ಎಷ್ಟು ಬೇಕಷ್ಟೇ ಮಾತಾಡಬೇಕು. ನಾನು ಹೇಳಿ ಸರಿ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.